ಈ ದಿನದ ವಿಶೇಷತೆಯನ್ನ ತಿಳಿಸ್ಕೊಟ್ರಿ ಶಾಸ್ತ್ರಿಗಳೇ. ಗಣಪತಿ ಆರಾಧನೆಯಿಂದ ಎಷ್ಟು ಮಂಗಳಕರವಾಗತ್ತೆ ಅನ್ನೋದನ್ನ ಈಗ ಸಂದೇಶಗಳನ್ನ ನೋಡ್ತಾ ಹೋಗೋಣ. ಮೊದಲಿಗೆ ರಾಘವೇಂದ್ರ ದೇಶಪಾಂಡೆ ವಿಜಯಪುರದಿಂದ. ಇವರ ಜನ್ಮ ದಿನಾಂಕ ಹದಿನೇಳನೇ ತಾರೀಕು ಆರನೇ ತಿಂಗಳು ಸಾವಿರದ ಒಂಬೈನೂರ ಎಂಬತ್ತೆಂಟು, ಸಮಯ ರಾತ್ರಿ ಹನ್ನೊಂದು ಇಪ್ಪತ್ತು. ಇವರ ಪ್ರಶ್ನೆ ಮದುವೆ ಬಗ್ಗೆ ತಿಳಿಸ್ಕೊಡಿ ಅನ್ನೋದು.
ರಾಘವೇಂದ್ರ ದೇಶಪಾಂಡೆ ಅವರ ಪ್ರಶ್ನೆ ವಿವಾಹಕ್ಕೆ ಸಂಬಂಧಿಸಿರ್ತಕ್ಕಂಥದ್ದು, ಯಾಕೆ ಎಷ್ಟು ಕಾಲ ವಿಳಂಬ ಆಗಿದೆ ಅಂತ ಅವರ ಪ್ರಶ್ನೆ ಇರುತ್ತೆ.
ಹೌದು.
ನೋಡಿ, ತಮ್ಮ ಜಾತಕವನ್ನು ಗಮನಿಸಿದ್ರೆ ತಮ್ಮದು ಕುಂಭ ಲಗ್ನವಾಗಿದೆ. ಲಗ್ನದಿಂದ ಸಪ್ತಮ ಸ್ಥಾನದ ಅಧಿಪತಿ ರವಿ ಮಿತ್ರ ಕ್ಷೇತ್ರದಲ್ಲಿದ್ದಾನೆ. ಸಪ್ತಮ ಸ್ಥಾನದಲ್ಲಿ ಕೇತು ಇದೆ. ಕಲತ್ರಭೇ ಪಾಪಯುತೇಥ ದೃಷ್ಟೇ ಕಲತ್ರ ಹಾನಿಮಂತ ಒಂದು ಸೂತ್ರ ಇದೆ. ಕಲತ್ರ ಸ್ಥಾನದಲ್ಲಿ ಪಾಪಗ್ರಹಗಳಿದ್ದಾಗ ಸ್ವಲ್ಪ ತೊಡಕುಂಟಾಗುತ್ತೆ ಅಂತ. ಮತ್ತು ಅಷ್ಟೇ ಅಲ್ಲ, ಈ ಶನೈಶ್ಚರನ ದೃಷ್ಟಿ ಲಗ್ನಕ್ಕೂ ಇದೆ, ಈ ಸಪ್ತಮಾಧಿಪತಿಗೂ ಇದೆ, ರವಿಗೂ ಇದೆ. ಇದು ಸ್ವಲ್ಪ ಬಾಧಕವಾಗುತ್ತೆ. ಈ ಶನೈಶ್ಚರ ವಿಳಂಬಕಾರಕ. ಹ ಅವನ ಈ ರವಿ ಶನಿಯರ ದೃಷ್ಟಿ ಇದೆಯಲ್ಲ, ಅದು ಮಹಾ ತೊಡಕು. ಈ ಕಾರಣದಿಂದಾಗಿ ಇಷ್ಟು ವಿಳಂಬವನ್ನು ಸೂಚಿಸ್ತಾ ಇದೆ. ಪ್ರಸ್ತುತ ಶುಕ್ರದಶೆಯಲ್ಲಿ ತಮಗೆ ನಡೀತಾ ಇರತಕ್ಕಂಥದ್ದು ಚಂದ್ರನ ಕಾಲ ನಡೀತಾ ಇದೆ. ಅಷ್ಟಮಾಧಿಪತಿ ಈ ಷಷ್ಠಾಧಿಪತಿ ಕಾಲ ಬೇರೆ ನಡೀತಾ ಇದೆ. ಯೋಚನೆ ಮಾಡಬೇಡಿ. ಈ ಮೇಯಿಂದ ನಿಮಗೆ ಅನುಕೂಲದ ಲಕ್ಷಣ, ಗುರು ಲಾಭಕ್ಕೆ ಬರ್ತಾನೆ. ಈ ಕಾರಣದಿಂದಾಗಿ ಆ ಅವನ ಒಂದು ಸಂಚಾರವೇ ನಿಮಗೊಂದು ಶುಭ ಫಲವನ್ನು ತಂದುಕೊಡುವ ಸಾಧ್ಯತೆ ಇದೆ. ಒಂದು ಕೇತು ಗ್ರಹ ಶಾಂತಿ ಮಾಡಿಸಿ, ಹರಿದ್ರಾ ಗಣಪತಿ ಅಥವಾ ಬಾಲಗಣಪತಿ ಎರಡು ಬಗೆಗಳಲ್ಲೂ ಇದೆ. ಬಾಲಗಣಪತಿ ಹವನ ನಿಮಗೆ ತುಂಬ ಸಹಾಯವಾಗಬಹುದು. ಪ್ರಯತ್ನ ಮಾಡಿ, ಒಳ್ಳೆಯದಾಗಲಿ.
ಮುಂದಿನ ಸಂದೇಶವನ್ನು ನೋಡೋಣ ಶಾಸ್ತ್ರಿಗಳೇ. ಪ್ರಭಾಕರ್ ಅಂತ ಕಾರವಾರಿಂದ. ಇವರ ಡೇಟ್ ಆಫ್ ಬರ್ತ್ ಹದಿನಾರನೇ ತಾರೀಕು ಏಳನೇ ತಿಂಗಳು ಸಾವಿರದ ಒಂಬೈನೂರ ಎಂಬತ್ತೊಂದು, ಸಂಜೆ ನಾಲ್ಕರಿಂದ ಆರು ಗಂಟೆ. ಸಾಲದ ಸಮಸ್ಯೆ ಇದೆ, ಹಣಕಾಸಿನ ಬಗ್ಗೆ ತಿಳಿಸ್ಕೊಡಿ ಅನ್ನೋದು ಇವರ ಪ್ರಶ್ನೆಯಾಗಿದೆ.
ಪ್ರಭಾಕರ್ ಅವರ ಪ್ರಶ್ನೆ, ಸಾಲದ ಸಮಸ್ಯೆ ಆಗಿದೆ, ಏನು ಮಾಡೋದು, ಹಣಕಾಸಿನ ಪರಿಸ್ಥಿತಿನೂ ಕೆಟ್ಟದಾಗಿದೆ.
ಹೌದು.
ನೋಡೋಣ ಜಾತಕ ನೋಡೋಣ ಇವರೇ. ನೋಡಿ, ತಮ್ಮದು ನಾನು ಲಗ್ನ ಕನ್ಸಿಡರ್ ಮಾಡಲ್ಲ, ಚಂದ್ರನಿಂದ ಗುರುತಿಸ್ಕೊಂಡು ನೋಡ್ತೀನಿ. ಯಾಕೆಂದರೆ ನಿಮ್ಮ ಸಮಯ ಅಷ್ಟು ನಿಖರವಾಗಿಲ್ಲ, ಆ ಕಾರಣದಿಂದಾಗಿ. ನೋಡಿ, ತಮ್ಮದು ಧನು ಧನಸ್ಸು ರಾಶಿ. ನೋಡಿ, ಈ ರಾಶಿಯ ಅಧಿಪತಿ ವಸ್ತುತಃ ಗುರು. ಆ ಗುರು ಕರ್ಮಸ್ಥಾನದಲ್ಲಿ ಶನಿಯುಕ್ತನಾಗಿದ್ದಾನೆ. ಚಂದ್ರನಾದರೂ ಅಷ್ಟಮಾಧಿಪತಿ. ಈಗ ನೋಡಿ, ಈಗ ರಾಹು ದಶೆಯಲ್ಲಿ ತಮಗೆ ನಡೀತಾ ಇರತಕ್ಕಂಥದ್ದು ಶುಕ್ರನ ಒಂದು ಕಾಲ ನಡೀತಾ ಇದೆ. ಈ ಶುಕ್ರ ಅಷ್ಟಮದಲ್ಲೇ ಇದ್ದಾನೆ. ಹೀಗಾಗಿ ಅವನು ಷಷ್ಠಾಧಿಪತಿ ಹೌದು, ನಿಮ್ಮ ನಿಮ್ಮ ಜಾತಕದ ರೀತಿಯಲ್ಲಿ ಲಾಭಾಧಿಪತಿ ಹೌದು, ಎರಡೂ ಅಧಿಪತಿ ಆಗಿದ್ದ ಅವನು ಅಷ್ಟಮದಲ್ಲೇ ಇದ್ದಾನೆ. ಹೀಗಾಗಿ ಸಾಲ ಬಾಧೆಯನ್ನು ಸೂಚಿಸುತ್ತೆ. ಎಷ್ಟು ವ್ಯಾಪಾರ ಮಾಡಿದ್ರೂ ಸಾಕಾಗಲ್ಲ, ಅಥವಾ ಇನ್ನೇನೋ ಕೆಲಸ ಮಾಡಿದ್ರೂ ಸಾಕಾಗಲ್ಲ, ಈ ಥರದ ಒಂದು ತೊಡಕನ್ನು ಸೂಚಿಸ್ತಾ ಇದೆ. ಇದರ ನಿವಾರಣೆಗೆ ಏನಪ್ಪ ಅಂದರೆ ನೋಡಿ, ಒಂದು ಸಲ ಸಾಧ್ಯವಾದರೆ ಹೊರನಾಡು ಅನ್ನಪೂರ್ಣೇಶ್ವರಿ ಕ್ಷೇತ್ರಕ್ಕೆ ಹೋಗಿ ಬನ್ನಿ. ಹೋಗಿ ಅಲ್ಲಿ ಒಂದು ವಿಶೇಷವಾದ ಏನು ಸೇವೆ ಮಾಡಿಸಿ. ಏನು ಅಲ್ಲಿ ನೀವು ಧಾನ್ಯ ಅಕ್ಕಿ ಹಾಗೂ ಬೆಲ್ಲ ಇದನ್ನು ಸಮರ್ಪಣೆ ಮಾಡಿ, ನಿಮಗೆ ಎಷ್ಟು ಸಾಧ್ಯವಾಗುತ್ತೆ ಅಷ್ಟು ಒಂದು ವಿಶೇಷ ಪೂಜೆಯನ್ನು ಮಾಡಿಸ್ಕೊಂಬನ್ನಿ. ಬಹುಶಃ ನಿಮಗೆ ನೀವು ಅಲ್ಲಿ ಹೋಗಿ ಬಂದ ನಂತರದಲ್ಲಿ ಹೆಚ್ಚಿನ ಅನುಕೂಲ ಕಾಣಲಿಕ್ಕೆ ಅವಕಾಶ ಇದೆ. ಆ ಪ್ರಯತ್ನ ಮಾಡಿ, ಒಳ್ಳೆಯದಾಗಲಿ.
ಮುಂದಿನ ಪ್ರಶ್ನೆ ಶಾಸ್ತ್ರಿಗಳೇ, ಪ್ರಿಯಾ ಅನ್ನೋರು ದಾವಣಗೆರೆಯಿಂದ. ಇವರ ಡೇಟ್ ಆಫ್ ಬರ್ತ್ ಒಂಬತ್ತನೇ ತಾರೀಕು ಹನ್ನೊಂದನೇ ತಿಂಗಳು ಎರಡು ಸಾವಿರದ ನಾಲ್ಕು ಮಧ್ಯಾಹ್ನ ಹನ್ನೆರಡು ಮೂವತ್ತು. ಈಗ ಇಂಜಿನಿಯರಿಂಗ್ ಶಿಕ್ಷಣದ ಬಗ್ಗೆ ತಿಳಿಸ್ಕೊಡಿ ಅನ್ನೋದು ಇವರ ಪ್ರಶ್ನೆಯಾಗಿದೆ.
ಪ್ರಿಯವರ ಪ್ರಶ್ನೆ ಎಜುಕೇಷನ್ಗೆ ಸಂಬಂಧಿಸಿದ ಹಾಗೆ, ಇಂಜಿನಿಯರಿಂಗ್ ಮಾಡಿದರೆ ಮುಂದೇನು ಅಂತಲ್ವ?
ಹೌದು.
ಜಾತಕ ನೋಡೋಣ. ನೋಡಿ, ತಮ್ಮದು ಮಕರ ಲಗ್ನವಾಗಿದೆ. ಲಗ್ನದಿಂದ ಪಂಚಮಾಧಿಪತಿ ಶುಕ್ರ, ಪಂಚಮ ಸ್ಥಾನ ಪಂಚಮಾಧಿಪತಿ ಗುರುವಿನ ಜೊತೆಗಿದ್ದಾನೆ. ಅಲ್ಲಿ ವಸ್ತುತಃ ಶುಕ್ರ ನೀಚನಾಗಿದ್ದಾನೆ. ಅಂದರೆ ಶುಕ್ರನಿಗೆ ಬಲಹೀನತೆ ಇದೆ. ಪಂಚಮಾಧಿಪತಿ ಯಾರೋ ಅವನಿಗೆ ನೀಚ ಸ್ಥಾನ ಇದೆ. ಈ ನೀಚನಾಗಿದ್ದ ಗ್ರಹಗಳು ಎಷ್ಟು ಹೆಚ್ಚಾಗಿ ಫಲ ಕೊಡೋದಿಲ್ಲ. ಆದರೆ ಭಾಗ್ಯದ ಗುರು ನಿಮಗೆ ಖಂಡಿತ ಅನುಕೂಲ ಮಾಡಿಕೊಡ್ತಾನೆ. ಹೀಗಾಗಿ ನೀವು ಅಧ್ಯಯನ ಮಾಡಬಹುದು, ಅದರಲ್ಲಿ ಏನು ಸಂಶಯ ಇಲ್ಲ. ಮುಖ್ಯವಾಗಿ ಈಗ ಪ್ರಸ್ತುತ ಕಾಲ ರಾಹುದಶೆಯಲ್ಲಿ ನಿಮಗೆ ಮೇಗೆ ರಾಹು ಮುಗಿದೋಗಿ ಗುರು ಶುರುವಾಗುತ್ತೆ. ಒಳ್ಳೆಯ ಕಾಲ ನೋಡಿ. ಮೇಯಿಂದ ನಿಮಗೆ ಉತ್ಕೃಷ್ಟವಾದ ಫಲ ಶುರುವಾಗುತ್ತೆ. ಹೀಗಾಗಿ ಅಧ್ಯಯನ ಮಾಡಬಹುದು, ಹೈಯರ್ ಸ್ಟಡೀಸ್ ಮಾಡಿ, ಒಳ್ಳೆಯ ಕೆಲಸವೂ ಸಿಗುತ್ತೆ, ಆತಂಕ ಬೇಡ. ಆದರೆ ಅಮ್ಮನವರ ಅಮ್ಮನವರ ಸನ್ನಿಧಾನಕ್ಕೆ ತುಪ್ಪದ ದೀಪ ಹಚ್ಚಿ ಪ್ರತಿ ಶುಕ್ರವಾರ ಶುಕ್ರವಾರ ನೀವು ನೀವೇ ಖುದ್ದಾಗಿ ಹೋಗಿ, ಅಥವಾ ಅಮ್ಮನವರ ಸನ್ನಿಧಾನ ಸ್ವಲ್ಪ ದೂರ ಇದೆ ಅನ್ಸಿದ್ರೆ ಮನೆಯಲ್ಲೇ ಆ ಮಹಾಲಕ್ಷ್ಮಿ ವಿದ್ಯಾಲಕ್ಷ್ಮಿ ಆಕೆ ಆಕೆಯನ್ನು ಮನಸ್ಸನ್ನು ಸ್ಮರಿಸ್ಕೊಂಡು ಮನೆಯಲ್ಲೇ ಒಂದು ತುಪ್ಪದ ದೀಪ ಹಚ್ಚಿ, ನಿಮ್ಮ ಮನೆ ದೇವರಿಗೇನೆ ಆಗುತ್ತೆ. ಅಥವಾ ಅಮ್ಮನವ್ರ ದೇವಸ್ಥಾನ ಇದ್ದರೆ ಹತ್ತಿರ ಹೋಗಿ ಬನ್ನಿ, ಅಲ್ಲಿ ಒಂದು ತುಪ್ಪದ ದೀಪ ಪ್ರತಿ ಶುಕ್ರವಾರ ಶುಕ್ರವಾರ ಹಚ್ಚಿ, ಅದು ತುಂಬ ತುಂಬ ಸಹಾಯವಾಗುತ್ತೆ ನಿಮ್ಮ ವಿದ್ಯಾಭ್ಯಾಸಕ್ಕೆ. ಒಳ್ಳೆಯದಾಗಲಿ.
ಮುಂದಿನ ಪ್ರಶ್ನೆ ಶಾಸ್ತ್ರಿಗಳೇ, ರಾಘವೇಂದ್ರ ದೇಶಪಾಂಡೆ ಅಂತ ವಿಜಯಪುರದಿಂದ. ಇವರ ಜನ್ಮ ದಿನಾಂಕ ಹದಿನೇಳನೇ ತಾರೀಕು ಆರನೇ ತಿಂಗಳು ಸಾವಿರದ ಒಂಬೈನೂರ ಎಂಬತ್ತೆಂಟು ರಾತ್ರಿ ಹನ್ನೊಂದು ಇಪ್ಪತ್ತು. ಇವರ ಪ್ರಶ್ನೆ ಕೂಡ ಮದುವೆ ಬಗ್ಗೆ ತಿಳಿಸಿ ಅನ್ನೋದು.
ರಾಘವೇಂದ್ರ ದೇಶಪಾಂಡೆ ಅವ್ರ ಪ್ರಶ್ನೆ ಕಳಿಸಿದರೆ ಅವ್ರದ್ದು ಕೂಡ ವಿವಾಹವೇ ಆಗಿದೆ.
ಮದುವೆ. ಹ್ಮ್
ಜಾತಕ ನೋಡೋಣ. ಈ ದಿವಸ ಇಡೀ ದಿವಸ ಬರೀ ವಿವಾಹದ ಬಗ್ಗೆಯೇ ಚಿಂತನೆ ಆಯಿತು. ನೋಡಿ, ತಮ್ಮದು ಸಿಂಹಲಗ್ನ, ಲಗ್ನದಿಂದ ಸಪ್ತಮಾಧಿಪತಿ ಶನೈಶ್ಚರ, ಆತ ಪಂಚಮದಲ್ಲಿದ್ದಾನೆ. ಸಪ್ತಮಕ್ಕೆ ತನ್ನ ಮನೆಯನ್ನೇ ತಾನು ನೋಡ್ತಾನೆ. ಸಪ್ತಮ ಸ್ಥಾನದಲ್ಲಿ ಕುಜ ರಾಹು ಎರಡು ಪಾಪಗ್ರಹಗಳಿದ್ದಾವೆ, ಇದು ತೊಡಕು. ಕಲತ್ರಭೇ ಪಾಪಯುತೆ ತದೃಷ್ಟೇ ಕಲತ್ರ ಹಾನಿಂ ಅಂತ ಹೇಳುತ್ತೆ. ಕಲತ್ರ ಸ್ಥಾನದಲ್ಲಿ, ವಿವಾಹ ಸ್ಥಾನದಲ್ಲಿ ಪಾಪಗ್ರಹಗಳಿದ್ದರೆ ವಿವಾಹಕ್ಕೆ ತೊಡಕಾಗತ್ತೆ ಅಂತ. ನೋಡಿ, ಇದಕ್ಕೆ ತುಂಬ ಬಲವಾದ ಶಾಂತಿ ಬೇಕು. ಹೇಗಪ್ಪ ಅಂದರೆ, ಒಂದು ಗ್ರಹ ಶಾಂತಿ ಬೇಕು, ಎರಡನೇದು ಒಂದು ಕದಳಿ ವಿವಾಹವನ್ನು ನಿರೀಕ್ಷೆ ಮಾಡುತ್ತೆ ನಿಮ್ಮ ಜಾತಕ, ಅದನ್ನು ಮಾಡಿಸ್ಬೇಕು. ಸಿದ್ಧಿಗಾಗಿ, ವಿವಾಹ ಸಿದ್ಧಿಗಾಗಿ ಈ ಕುಜ ರಾಹು ಇರೋದ್ರಿಂದಾಗ ಇರೋದ್ರಿಂದಾಗಿ ಅಲ್ಲಿ ದುರ್ಗಾ ಸಪ್ತಶತಿಯಲ್ಲಿ ಬರ್ತಕ್ಕಂತಹ ಪತ್ನಿ ಮನೋರಮಾಂ ದೇಹಿ ಮನೋವೃತ್ತಾನುಸಾರಿಣೀಂ ತಾರಿಣೀಂ ದುರ್ಗ ಸಂಸಾರ ಸಾಗರಸ್ಯ ಕುಲೋದ್ಭವ ಈ ಮಂತ್ರದ ಸಂಪುಟೀಕರಣ ಪಾರಾಯಣ ಮಾಡಿಸ್ಬೇಕು. ಆಗ ನೋಡಪ್ಪ ಒಂದು ದಾರಿ ಗೊತ್ತಾಗುತ್ತೆ. ಒಂದು ಸಲ ನೀವು ಕೊಲ್ಲೂರಿಗೆ ಹೋಗಿ ಇಷ್ಟನ್ನು ಅಲ್ಲಿ ಮಾಡಿಸ್ಕೊಂಬನ್ನಿ, ಒಳ್ಳೆಯದಾಗಲಿ.
ಸಂದೇಶಗಳಿಗೆ ಉತ್ತರವನ್ನು ತಿಳಿಸ್ಕೊಟ್ರಿ ಶಾಸ್ತ್ರಿಗಳೇ, ಪರಿಹಾರವನ್ನು ಕೂಡ ತಿಳಿಸ್ಕೊಟ್ರಿ. ಈಗ ಮುಂದೆ ಹನ್ನೆರಡು ರಾಶಿಗಳ ಫಲಾಫಲಗಳನ್ನು ನೋಡೋಣ. ಅದಕ್ಕೂ ಮುಂಚೆ ಒಂದು ಪುಟ್ಟ ವಿರಾಮವನ್ನು ತಗೊಂಡು ಬರೋಣ. ಜಾತಕ ಫಲ ಕಾರ್ಯಕ್ರಮ ಮುಂದುವರಿಯುತ್ತೆ ಪುಟ್ಟ ವಿರಾಮದ ಬಳಿಕ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.